ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ KS. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಷನ್ ಬಟನ್ನ ಪ್ರೆಸ್ ಮಾಡಿದ್ರೆ ನೆಕ್ಸ್ಟು ನಾನು ವೀಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ಮಾಹಿತಿ ಸಿಗುತ್ತೆ, ಲೈವ್ ಬಂದಾಗ ಮಾಹಿತಿ ಸಿಗುತ್ತೆ, ಕ್ವಿಜ್ಗಳನ್ನ ಹಾಕಿದಾಗ ನಿಮಗೆ ಮಾಹಿತಿ ಲಭ್ಯ ಆಗುತ್ತೆ. ಕನ್ನಡ, ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಡೆದಿರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. 29/6/2025ರಂದು UGC NET exam ನಡೀತು. ಅದರ ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. ಇದರಲ್ಲಿ ಕೆಲವೊಂದು ನಿಮಗೆ ಸಾಮಾನ್ಯ ಕನ್ನಡಕ್ಕೆ ಅನುಕೂಲ ಆಗುತ್ತೆ. ಪ್ರಶ್ನೆ 53, ವೈದಿಕ ಛಂದಸ್ಸಿನಲ್ಲಿ ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆದ ಅತಿ ಚಿಕ್ಕದಾದ ಛಂದೋ ಪ್ರಕಾರ. ವೈದಿಕ ಛಂದಸ್ಸು ಅಂದರೆ ಅಕ್ಷರ ಛಂದಸ್ಸು ಅಥವಾ ವರ್ಣ ಛಂದಸ್ಸು ಅಥವಾ ಅಕ್ಷರಗಣ ಅಥವಾ ವರ್ಣಗಣ. ಅನುಷ್ಟುಪ್, ತ್ರಿಷ್ಟುಪ್, ಗಾಯತ್ರಿ, ಜಗತಿ. ಆಡಿಯೋ ಕ್ಲಿಯರ್ ಇದೆ, ವಿಡಿಯೋ ಕ್ಲಿಯರ್ ಇದೆ, ತಾಂತ್ರಿಕವಾಗಿ ಎಲ್ಲ ಸರಿ ಇದೆ ಅಂದರೆ ಒಂದು ಮೆಸೇಜ್ ಮಾಡಿ. ವೈದಿಕ ಛಂದಸ್ಸಿನಲ್ಲಿ ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆದ ಅತಿ ಚಿಕ್ಕದಾದ ಛಂದೋ ಪ್ರಕಾರ ಗಾಯತ್ರಿ. ನಿಮಗೆ ಪದಗಳ ಸರಿರೂಪಕ್ಕೂ ಅದನ್ನು ಕೊಡ್ಬೋದು. ನಾವು ಬರಿಬೇಕಾದ್ರೆ ಅಥವಾ ಬಳಸಬೇಕಾದ್ರೆ ಗಾಯತ್ರಿ ಅಂತೀವಿ, ಅಥವಾ ಗಾಯತ್ರಿ ಸರಿರೂಪ, ಅದನ್ನು ನೀವು ನೋಟ್ ಮಾಡ್ಕೊಳ್ಳಿ. ಪ್ರಶ್ನೆ 54, ಆಧುನಿಕ ಕನ್ನಡ ಕಾವ್ಯ ಜಗತ್ತಿಗೆ ಸಮುದ್ರವನ್ನು ಪರಿಚಯಿಸಿದವರು ಗೋಪಾಲಕೃಷ್ಣ ಅಡಿಗ ಅಥವಾ M Gopalakrishna Adiga, Devudu, GP Raja, Vikru Gokak, Vikru Gokak, Vinayaka Krishna Gokak ಅಥವಾ ವಿನಾಯಕ. ಆಧುನಿಕ ಕನ್ನಡ ಕಾವ್ಯ ಜಗತ್ತಿಗೆ ಸಮುದ್ರವನ್ನು ಪರಿಚಯಿಸಿದವರು. ಲೈವಲ್ಲಿರ್ತಕ್ಕಂಥವರು ಆನ್ಸರ್ ಮಾಡಿ.
ವಿಕೃ ಗೋಕಾಕ್ ಇದಕ್ಕೆ ಸರಿಯಾದಂಥ ಉತ್ತರ. ವಿಕೃ ಗೋಕಾಕ್ ಆಧುನಿಕ ಕನ್ನಡ ಕಾವ್ಯ ಜಗತ್ತಿಗೆ ಸಮುದ್ರವನ್ನ ಪರಿಚಯಿಸಿದಂಥವ್ರು. ಪ್ರಶ್ನೆ 55, ಹಲಗಲಿ ಬೇಡರ ದಂಗೆ ಲಾವಣಿಯನ್ನು ಮೊದಲ ಬಾರಿಗೆ ಸಂಗ್ರಹಿಸಿ ಪ್ರಕಟಿಸಿದವರು. ತುಂಬ ಜನ ಸಂಗ್ರಹ ಮಾಡಿ ಪ್ರಕಟ ಮಾಡಿರ್ತಾರೆ, ಕೆಲವೊಂದು ಸಾರಿ ಮೊದಲ ಬಾರಿ ಸಂಗ್ರಹಿಸಿ ಪ್ರಕಟ ಮಾಡಿದಂಥವ್ರು Colonel Mackenzie, Hermann Mogling, John Garrett, J.F. Fleet. ಇವರೆಲ್ಲ ಕ್ರೈಸ್ತ ಮಿಷನರಿಗಳು. ಹಲಗಲಿ ಬೇಡರ ದಂಗೆ ಲಾವಣಿಯನ್ನು ಮೊದಲ ಬಾರಿಗೆ ಸಂಗ್ರಹ ಮಾಡಿ ಅದನ್ನು ಪ್ರಕಟ ಮಾಡಿದವರು J.F. Fleet. Option 4 ಇದಕ್ಕೆ ಸರಿಯಾದಂಥ ಉತ್ತರ. ಪ್ರಶ್ನೆ 56, ಭಾವಕತ್ವ ಭೋಜಕತ್ವ ಇವುಗಳನ್ನು ಭಟ್ಟನಾಯಕನು ಯಾವುದರ ಭಾಗವಾಗಿ ವಿವರಿಸುತ್ತಾನೆ? ಈ ಪ್ರಶ್ನೆ ಭಾರತೀಯ ಕಾವ್ಯಮೀಮಾಂಸೆಗೆ ಸಂಬಂಧಪಟ್ಟಂಥದ್ದು. ಭಾರತೀಯ ಕಾವ್ಯಮೀಮಾಂಸೆಯಲ್ಲಿ ರಸಸಿದ್ಧಾಂತ ಅಥವಾ ಭರತನ ರಸಸೂತ್ರಕ್ಕೆ ವ್ಯಾಖ್ಯಾನ ನೀಡುವಂಥ ಸಂದರ್ಭದಲ್ಲಿ ಭಟ್ಟನಾಯಕ ಭಾವಕತ್ವ ಮತ್ತು ಭೋಜಕತ್ವ ಈ ಎರಡು ಪರಿಕಲ್ಪನೆಗಳನ್ನು ಬಳಸ್ತಾನೆ. ಆ ಭಟ್ಟನಾಯಕನ ಭಾವಕತ್ವ ಭೋಜಕತ್ವ ಅದು ಸಾಧಾರಣೀಕರಣ ಅನ್ನುವಂಥ ಪರಿಕಲ್ಪನೆಗೆ ಸಂಬಂಧಪಟ್ಟಿದ್ದು. ನೀವಲ್ಲಿ ಭಟ್ಟನಾಯಕ ಅನ್ನೋ ಕಡೆ ಇನ್ನೊಂದು ನೋಟ್ ಮಾಡ್ಕೊಳ್ಳಿ, ಸಾಧಾರಣೀಕರಣ. ಧ್ವನಿ ಪ್ರಸ್ಥಾನವನ್ನು ಮಂಡಿಸುವಾಗ, ಕವಿ ಪ್ರತಿಭೆಯ ಆವಿರ್ಭಾವದ ಕುರಿತು ಮಾತನಾಡುವಾಗ, ಸಹೃದಯರಲ್ಲಿ ರಸನಿಷ್ಪತ್ತಿಯಾಗುವ ಕುರಿತು ಮಾತನಾಡುವಾಗ, ಗುಣ ಮತ್ತು ರೀತಿ ಪ್ರಸ್ಥಾನಗಳನ್ನು ಟೀಕಿಸುವಾಗ. ಸಹೃದಯರು ಸಮಾನವಾದಂಥ ಹೃದಯವನ್ನು ಹೊಂದಿರತಕ್ಕಂಥವ್ರು, ಅಥವಾ ನೋಡುಗರು, ಕೇಳುಗರು ಅಥವಾ ಓದುಗರು ಸಹೃದಯರು ಅಂತ ಕರೀತಾರೆ. ಭಟ್ಟನಾಯಕನ ದೃಷ್ಟಿಯಲ್ಲಿ ನೋಡುಗರು ರಸನಿಷ್ಪತ್ತಿಯಾಗುವಂಥ ಸಂದರ್ಭವನ್ನು ಕುರಿತು ಮಾತನಾಡುವಂಥ ಸಂದರ್ಭದಲ್ಲಿ ಭಾವಕತ್ವ ಮತ್ತು ಭೋಜಕತ್ವ ಪರಿಕಲ್ಪನೆಗಳನ್ನ ಬಳಸ್ತಾನೆ, ಅಥವಾ ರಸಸೂತ್ರವನ್ನು ಕುರಿತು ವ್ಯಾಖ್ಯಾನ ಮಾಡುವಂಥ ಸಂದರ್ಭದಲ್ಲಿ.
57ನೇ ಪ್ರಶ್ನೆ ಲಾಸ್ಟ್ ಕ್ಲಾಸಲ್ಲಿ ನಾನು ಚರ್ಚೆ ತಗೊಂಡಿದ್ದೆ. 58ನೇ ಪ್ರಶ್ನೆನೂ ತಗೊಂಡಿದ್ದೀನಿ ಲಾಸ್ಟ್ ಕ್ಲಾಸಲ್ಲಿ. 59, ಕನ್ನಡದಲ್ಲಿ ಷಟ್ಪದಿ ಪ್ರಕಾರವನ್ನು ಉಲ್ಲೇಖಿಸಿದ ಮೊದಲ ಕೃತಿ? ಚಂದೋಂಬುದಿ ಒಂದನೇ ನಾಗವರ್ಮ, ಕವಿರಾಜ ಮಾರ್ಗ ಶ್ರೀವಿಜಯ, ಕಾವ್ಯಾವಲೋಕನ ಎರಡನೇ ನಾಗವರ್ಮ, ಶಬ್ದಮಣಿ ದರ್ಪಣ ಕೇಶಿರಾಜ. ಚಂದೋಂಬುದಿ ಕನ್ನಡದ ಮೊದಲ ಛಂದೋ ಗ್ರಂಥ, ಕವಿರಾಜ ಮಾರ್ಗ ಕನ್ನಡದ ಮೊದಲ ಉಪಲಬ್ಧ ಗ್ರಂಥ, ಅದು ಅಲಂಕಾರ ಗ್ರಂಥ. ಕಾವ್ಯಾವಲೋಕನ ಎರಡನೇ ನಾಗವರ್ಮಂದು, ಅದು ಅಲಂಕಾರ ಗ್ರಂಥ. ಶಬ್ದಮಣಿ ದರ್ಪಣ ಕನ್ನಡದ ಮೊದಲ ವ್ಯಾಕರಣ ಗ್ರಂಥ. ಕಾವ್ಯಾವಲೋಕನದ ಮೊದಲನೇ ಭಾಗ ಶಬ್ದಸ್ಮೃತಿ. ಶಬ್ದಸ್ಮೃತಿ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂಥದ್ದು. ಅದು ಯಾವ ಕೃತಿಯ ಒಂದು ಭಾಗ? ಅದು ಕಾವ್ಯಾವಲೋಕನದ ಒಂದು ಭಾಗ. ಒಂದನೇ ನಾಗವರ್ಮನ ಚಂದೋಂಬುದಿಯಲ್ಲಿ ಷಟ್ಪದಿಯನ್ನು ಕುರಿತು ಉಲ್ಲೇಖ ಇದೆ. ಷಟ್ಪದಿ ಮಾತ್ರ ಛಂದಸ್ಸಾಗಿ ನಾವೆಲ್ಲ ಹೆಚ್ಚು ಓದ್ತೀವಿ. ಆದರೆ ಒಂದನೇ ನಾಗವರ್ಮ ಹೇಳುವಂಥ ಸಂದರ್ಭದಲ್ಲಿ ಅದು ಅಂಶ ಗಣಾತ್ಮಕವಾಗಿತ್ತು ಅಥವಾ ಅಂಶ ಷಟ್ಪದಿಯಾಗಿತ್ತು. ಅವನು ಅಂಶ ಷಟ್ಪದಿಗೆ ಅನುಗುಣವಾಗಿ ಆ ಛಂದಸ್ಸು ಷಟ್ಪದಿಯ ಲಕ್ಷಣವನ್ನು ತಿಳಿಸುವಂಥದ್ದು. ಆಪ್ಷನ್ ಎ ಇದಕ್ಕೆ ಸರಿಯಾದಂಥ ಉತ್ತರ. ಪ್ರಶ್ನೆ 60, ನಂಜುಂಡ ಕವಿ ನಡುಗನ್ನಡ ಸಾಹಿತ್ಯ ಅಥವಾ ನಡುಗನ್ನಡ ಕಾಲಘಟ್ಟದಲ್ಲಿದ್ದಂಥವನು. ಯಾವ ಹೇಳಿಕೆ ಸರಿ? ಯಾವುದು ಸರಿ, ಯಾವುದು ತಪ್ಪು, ಯಾವುದು ತಪ್ಪಲ್ಲ, ಯಾವುದು ಈ ರೀತಿ ಪ್ರಶ್ನೆಗಳಿರ್ತವೆ. ಅವನ್ನ ಸ್ಪಷ್ಟವಾಗಿ ನೀವೆಲ್ಲರೂ ಓದ್ಕೋಬೇಕು. ಈತನು ಚಂಗಾಳ್ವ ರಾಜವಂಶಕ್ಕೆ ಸೇರಿದವನಾಗಿ ನಂಜರಾಜನ ಆಸ್ಥಾನಿಕನಾಗಿದ್ದನು. 2 ಭರಮಪ್ಪ ನಾಯಕನ ಆಸ್ಥಾನಿಕನಾಗಿದ್ದನು. ಸಿ ಕುಮಾರರಾಮನ ಆಪ್ತನಾಗಿದ್ದನು. 4 ಉತ್ತರ ಭಾರತದಿಂದ ವಲಸೆ ಬಂದಿದ್ದವನು. ನಮಸ್ತೆ ಎಲ್ರಿಗೂ, ನಮಸ್ತೆ ಎಲ್ರಿಗೂ, ಸ್ವಾಗತ. ಲೈವಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಆನ್ಸರ್ ಮಾಡಿ. ನೀವು ಗೆಸ್ ಮಾಡಿದಂಥವು ಸರಿಯಾಗ್ತವೋ ಆಗಲ್ವೋ ಅನ್ನೋದನ್ನ ಟೆಸ್ಟ್ ಮಾಡ್ಕೊಳಕ್ಕೆ ಮಾಕ್ ಟೆಸ್ಟ್ ಅಂತ ಇರುತ್ತೆ. ನೀವು ಆನ್ಲೈನ್ ಅಥವಾ ಆಫ್ಲೈನ್ ಮಾಕ್ ಟೆಸ್ಟ್ ತಗೊಳ್ಳಿ, ಅಥವಾ ಆನ್ಲೈನ್ ಕ್ಲಾಸ್ ಅಟೆಂಡ್ ಮಾಡಬೇಕಾದ್ರೆ ನೀವು ಆನ್ಸರ್ನ ಕೊಟ್ಟು ನೀವು ಅದಕ್ಕೆ ಆ ರೀತಿಯೂ ಪ್ರಾಕ್ಟೀಸ್ ಮಾಡ್ಕೋಬೋದು. ಈತನು ಚಂಗಾಳ್ವ ರಾಜವಂಶಕ್ಕೆ ಸೇರಿದವನಾಗಿ ನಂಜರಾಜನ ಆಸ್ಥಾನಿಕನಾಗಿದ್ದನು.
ಕೆ ನೆಟ್ ಜೂನ್ 2025ಕ್ಕೆ ಸಂಬಂಧಪಟ್ಟಂತೆ ಒಂದು 10 ಪ್ರಶ್ನೆಗಳನ್ನ ನಾನು ತಗೊಂಡೆ. ಮತ್ತು ನಿಮಗೆ ಲಾಸ್ಟ್ ಕ್ಲಾಸಲ್ಲಿ ಒಂದು ಮಾಹಿತಿ ಹೇಳಿದೆ, PQRSಗೆ ವಚನಗಳನ್ನ ಕೊಟ್ಟಿದ್ದಾರೆ ಇತ್ತೀಚೆಗೆ ನಡೆದಂಥ ಪರೀಕ್ಷೆ Group C non technical KPSC. 3-4 question ಪೇಪರ್ಲಿ ವಚನಗಳನ್ನ ಕೊಟ್ಟು ಅವು ವಾಕ್ಯಗಳನ್ನ ಅದಲು ಬದಲು ಮಾಡಿದ್ದಾರೆ, ನೀವು ಜೋಡಿಸಿದ್ದೀರ. ಆ ಕ್ಲಾಸ್ ಮಾಡುವಂಥ ಸಂದರ್ಭದಲ್ಲಿ ಹಳಗನ್ನಡ ಮತ್ತು ನಡುಗನ್ನಡ ಪದ್ಯಗಳನ್ನ ಕೊಡ್ಬೋದಾ ಅಂತ ಒಂದು ಪ್ರಶ್ನೆ ಬಂದಿತ್ತು. 2018 ಕ್ವಶನ್ ಪೇಪರ್ ಕೋಡು 282 FDA paper ಇದು. ಇಲ್ಲಿ PQRSಗೆ ರನ್ನನ ಅಜಿತ ಪುರಾಣ ಅಥವಾ ಅಜಿತನಾಥ ಪುರಾಣ ಅಥವಾ ಅಜಿತ ತೀರ್ಥಂಕರ ಪುರಾಣ, ಚಂಪು ಕಾವ್ಯ. ಆ ಚಂಪು ಕಾವ್ಯದಿಂದ ಒಂದು ಪದ್ಯ ಕೊಟ್ಟಿದ್ದಾರೆ. ರನ್ನ ದಾನ ಚಿಂತಾಮಣಿ ಅತ್ತಿಮಬ್ಬೆಯನ್ನು ಹಾಡಿ ಹೊಗಳಿರುವ ಚಿತ್ರಣ. ಅಂದರೆ ಹಳಗನ್ನಡ ಕೊಡ್ತಾರ ಅಂದರೆ ಕೊಟ್ಟಿದ್ದಾರೆ, ಮುಂದೆ ಕೊಡ್ತಾ ಇರ್ಬೋದು, ಕೊಡ್ಬೋದು ಕೊಡದೇ ಇರ್ಬೋದು. ಅವು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಾರು ನಿಖರವಾಗಿ ಹೇಳೋಕ್ಕಾಗಲ್ಲ. ಒಂದು ವೇಳೆ ಕೊಟ್ಟಿದ್ದಾರೆ ಅಂದಾಗ ನೀವು ಪ್ರಿಪ್ರೇಷನ್ ಮಾಡ್ಕೋಬೇಕು. ಇಲ್ಲಿ ನಿಮಗೆ ಈ ಪದ್ಯ ಕೆಲವೊಂದ್ಸರಿ ಟೆಕ್ಸ್ಟಲ್ಲಿದ್ದರೆ ನೀವು ಒಂದ್ಸರಿ ಕಣ್ಣಾಡಿಸಿರ್ತೀರ. ಈ ಪ್ರಶ್ನೆಗಳನ್ನ ಅಟೆಂಡ್ ಮಾಡೋದು ಸ್ವಲ್ಪ ಕಷ್ಟನೇ. ಈಗ 95ನೇ ಪ್ರಶ್ನೆ ಇದೆಯಲ್ಲ, ಇದನ್ನು ಓದ್ಕೊಂಡು ಅರ್ಥಕ್ಕನುಗುಣವಾಗಿ ಜೋಡಿಸ್ತೀರ. ಈಗ ನಿಮಗೆ ಇದನ್ನ ಜೋಡಿಸ್ಬೇಕು ಅಂದರೆ ಸ್ವಲ್ಪ ಈಗ ಪರೀಕ್ಷಾ ಕೊಠಡಿನಲ್ಲಿ ಇದನ್ನ ಓದ್ಕೊಂಡು ಅರ್ಥ ಮಾಡಿಕೊಂಡು ಈ ಥರ ಸ್ವಲ್ಪ ಕಷ್ಟ ಆಗಬಹುದು ಅಂತ ನಾನು ಅಂದ್ಕೊಂಡಿದ್ದೀನಿ. ಅದಕ್ಕೆ ಇರೋದ್ರಲ್ಲಿ ಒಂದು ಸ್ವಲ್ಪ ಛಂದಸ್ಸಿಗೆ ಅನುಗುಣವಾಗಿ ಹೋದರೆ ಆನ್ಸರ್ ಮಾಡೋ ಚಾನ್ಸ್ ಜಾಸ್ತಿ ಇರುತ್ತೆ. ರನ್ನನ ಅಜಿತ ಪುರಾಣ ಅಂದರೆ ಅದು ಚಂಪು ಕಾವ್ಯ. ಚಂಪು ಕಾವ್ಯದಲ್ಲಿ ಪದ್ಯ ಮತ್ತು ಗದ್ಯ ಇರುತ್ತೆ. ಪದ್ಯದಲ್ಲಿ ಹೆಚ್ಚು ಬಳಕೆ ಆಗುವಂಥವು ಕಂದ ಪದ್ಯಗಳು ಮತ್ತು ಖ್ಯಾತ ಕರ್ನಾಟಕ ವೃತ್ತಗಳು. ವೃತ್ತಗಳು ಅಂದರೆ ಹೆಚ್ಚು ಕಡಿಮೆ ಖ್ಯಾತ ಕರ್ನಾಟಕ ವೃತ್ತಗಳು ಅಂದಾಗ ಹೆಚ್ಚು ಬಳಕೆ ಆಗುವಂಥದ್ದು ನಮಗೆ ಚಂಪಕಮಾಲೆ ಮತ್ತು ಉತ್ಪಲಮಾಲೆ. ಒಟ್ಟಿನ ವೃತ್ತಗಳು 19 ಅಕ್ಷರದಿಂದ 22 ಅಕ್ಷರದವನ್ನ ಹೆಚ್ಚು ಬಳಸಿದ್ದಾರೆ, ಅವನ್ನೇ ಖ್ಯಾತ ಕರ್ನಾಟಕ ವೃತ್ತ. ಅಲ್ಲಿ ಇಲ್ಲಿ ಒಂದೊಂದು ಸಾಲಲ್ಲಿ 19 ಅಕ್ಷರ ಇಲ್ಲ ಅಂತ ಗೊತ್ತಾಗುತ್ತೆ ನಿಮಗೆ, ಎರಡನೇ ಸಾಲು ಮತ್ತು ಮೂರನೇ ಸಾಲು ನೋಡಿದ್ರೆ. 4 ಸಾಲಿದೆ, ವೃತ್ತ ಇಲ್ಲ. ಏಕೆಂದರೆ ವೃತ್ತ ಆದರೆ 4 ಸಾಲುಗಳು ಸಮವಾಗಿರ್ತವೆ, ಅಂದರೆ ಖ್ಯಾತ ಕರ್ನಾಟಕ ವೃತ್ತಗಳಾಗಿದ್ರೆ ಒಂದರಲ್ಲಿ 19, 2 19, 3 19, 4 19, ಅಥವಾ 4ರಲ್ಲೂ 20, 5 21, 22 ಈ ಥರನೇ ಇರ್ತವೆ. ಇನ್ನು 4 ಸಾಲು ಇರ್ತಕ್ಕಂಥ ಪದ್ಯ ಅಂದರೆ ಒಂದು ಕಂದ ಪದ್ಯ ಆಗಿರುತ್ತೆ, ಇನ್ನೊಂದು ಸಾಂಗತ್ಯ ಆಗಿರುತ್ತೆ. ರನ್ನ 10ನೇ ಶತಮಾನದಲ್ಲಿ ಇನ್ನು ಸಾಂಗತ್ಯ ಬಳಕೆ ಕನ್ನಡದಲ್ಲಿ ಆಗೇ ಇರಲಿಲ್ಲ. ಒಂದು ಕ್ಲೂ ಇದು ನಿಮಗೆ ಗೊತ್ತಿಲ್ಲ, ಯಾಕೆಂದರೆ ಸಾಂಗತ್ಯ ಬರುವಂಥದ್ದು ನಡುಗನ್ನಡದಲ್ಲಿ. ಇದು ಕಂದ ಪದ್ಯ ಅಂತ ಗೊತ್ತಾಗುತ್ತೆ ನಿಮಗೆಲ್ಲರೂ ಗೊತ್ತು. ಕಂದ ಪದ್ಯ ಮೊದಲನೇ ಸಾಲು ಚಿಕ್ಕದಿರುತ್ತೆ, ಎರಡನೇ ಸಾಲು ದೊಡ್ಡದಿರುತ್ತೆ, ಮೂರನೇ ಸಾಲು ಚಿಕ್ಕದಿರುತ್ತೆ, ನಾಲ್ಕನೇ ಸಾಲು ದೊಡ್ಡದಿರುತ್ತೆ. ಅಂದರೆ ಇಲ್ಲಿ ಮೊದಲು ಪಿ ಬರಲ್ಲ ಅಂತ ಅರ್ಥ, ಮತ್ತು ಮೊದಲು ಎಸ್ ಬರಲ್ಲ ಅಂತ. ನಿಮಗೆ ಓದ್ಕೊಂಡು ಅರ್ಥಕ್ಕನುಗುಣವಾಗಿ ಜೋಡಿಸೋಕೆ ಆಗದೇ ಇದ್ದಾಗ ಈ ವಿಧಾನಕ್ಕೆ ಪ್ರವೇಶ ಮಾಡಬಹುದು. ಇಲ್ಲಿ ಆಪ್ಷನ್ ಎಸ್ ಇದೆ ಅಂದರೆ ಇದು ಉತ್ತರ ಆಗಲ್ಲ ಒಂದು. ಎರಡನೇದು ಪಿ ಮೊದಲು ಬರಲ್ಲ ಅಂದರೆ ಇದು ಉತ್ತರ ಆಗಲ್ಲ, ಮತ್ತು ಪಿ ಇದು ಬರಲ್ಲ ಅಂದರೆ ಉತ್ತರ ಆಗಲ್ಲ. ಇದು ಈ ಥರ ರಿಮೂವ್ ಮಾಡ್ಕೊಂಡು ಆನ್ಸರ್ ಮಾಡ್ಬೋದು ಒಂದು. ಎರಡನೇದು ಇಲ್ಲಿ ಪಿ ಮತ್ತು ಎಸ್ ನಾಲ್ಕನೇ ಸಾಲೇ ಆಗಿರಬೇಕು, ನಾಲ್ಕಾಗಿರ್ಬೇಕು ಇಲ್ಲ ಎರಡನೇ ಸಾಲ ಆಗಿರಬೇಕು ಒಂದು. ನೋಡಿ ಇಲ್ಲಿ ಎಸ್ ಇಲ್ಲಿದೆ, ಒಂದು ಪಿ, ಓಕೆನಾ. ಮೊದಲನೇ ಸಾಲು ಇಲ್ಲ ಆರ್ ಆಗಿರಬೇಕು ಇಲ್ಲ ಕ್ಯೂ ಆಗಿರಬೇಕು. ಆರ್ ಇದೆ, ಕ್ಯೂ ಇರ್ತಕ್ಕಂಥದ್ದು ಯಾವುದೂ ಇಲ್ಲ. ಹಾಗಾಗಿ ಈ ಥರ ಗೆಸ್ ಮಾಡಿಕೊಂಡು ಆಪ್ಷನ್ 1 ಅಂತ ಉತ್ತರವನ್ನು ನೀವು ಚಾಯ್ಸ್ ಮಾಡ್ಬೋದು. ಇದು ನಿಮಗೆ ಒಂದು ವಿಧಾನ. ಒಂದು ವೇಳೆ ಏನಾದ್ರು ಕಠಿಣವಾದಂಥ ಪ್ರಶ್ನೆ ಎಲ್ಲವನ್ನೂ ಮಾಡೋಕ್ಕಾಗತ್ತಂದರೆ ಕೆಲವೊಂದನ್ನು ಮಾಡ್ಬೋದು, ಕೆಲವೊಂದನ್ನು ಮಾಡೋಕ್ಕಾಗಲ್ಲ ನಿಮಗೆ ಈ ಥರ ಮೆಥಡಲ್ಲಿ. ಒಂದು ಇಷ್ಟು ವಿಚಾರ. ಇದರಲ್ಲಿ ನಿಮಗೇನಾದರೂ ಡೌಟ್ಸ್ ಇದ್ದರೆ ನೀವು ಕೇಳಬಹುದು. ಸರಿ, ಕ್ವಶನ್ ಪೇಪರ್ ಗ್ರೂಪ್ನಲ್ಲಿ ಇದೆಯಾ? KPSC ವೆಬ್ಸೈಟಲ್ಲಿದೆ, ಡೌನ್ಲೋಡ್ ಮಾಡ್ಕೊಳ್ಳಿ. ಅಥವಾ ಬೇಕು ಅಂದರೆ ನಾನು ಟೆಲಿಗ್ರಾಮ್ ಚಾನಲ್ಲಿ ಕ್ಲಾಸ್ ಮುಗಿದ್ಮೇಲೆ ಹಾಕ್ತೀನಿ, ನೀವು ಅದನ್ನು ತಗೋಬೋದು. ಅದೇ ಪ್ರಶ್ನೆ ಪತ್ರಿಕೆಯಲ್ಲಿ ಇನ್ನೊಂದಿದೆ, 96ನೇದು ಬಿಡಿ, ಓದಿದ್ರೆ ಗೊತ್ತಾಗುತ್ತೆ ಅರ್ಥಕ್ಕೆ ಅನುಗುಣವಾಗಿ ಪದ್ಯ ಇದ್ರು. 98ನೇದು ಗೊತ್ತಾಗಲ್ಲ. ಹೆಳವನಕಟ್ಟೆ ಗಿರಿಯಮ್ಮ ಬರೆದಿರುವ ಚಂದ್ರಹಾಸನ ಕತೆ ಕೃತಿ. ಹೆಳವನಕಟ್ಟೆ ಗಿರಿಯಮ್ಮ ಸುಮಾರು 16-17ನೇ ಶತಮಾನ. ಅಂದರೆ ಚಂದ್ರಹಾಸನ ಕತೆ ಸಾಂಗತ್ಯ. ಸಾಂಗತ್ಯ ಅಂದರೆ 4 ಸಾಲು ಇರ್ತವೆ. ನಿಮಗೆ ಛಂದಸ್ ಗೊತ್ತಿರಬೇಕು. ಸಾಂಗತ್ಯದಲ್ಲಿ ಹೇಗಿರುತ್ತೆ ಪದ್ಯ? ಮೊದಲನೇ ಸಾಲು ದೊಡ್ಡದು, ಎರಡನೇ ಸಾಲು ಚಿಕ್ಕದು, ಮೂರನೇ ಸಾಲು ದೊಡ್ಡದು, ನಾಲ್ಕನೇ ಸಾಲು ಚಿಕ್ಕದು. ಹೆಚ್ಚು ಕಡಿಮೆ ಕಂದ ಪದ್ಯಕ್ಕೆ ಕಂದ ಪದ್ಯ ಮಾತ್ರ ಛಂದಸ್ಸು, ಸಾಂಗತ್ಯ ಅಂಶ ಛಂದಸ್ಸು. ಸಾಲುಗಳನ್ನ ಹೇಳ್ತಾ ಇರೋದು ಕಂದ ಪದ್ಯಕ್ಕೆ ಹೆಚ್ಚು ಕಡಿಮೆ ವಿರುದ್ಧವಾಗಿರ್ತಕ್ಕಂಥದ್ದು. ಈಗ ಇಲ್ಲಿ ಮೊದಲು ಪಿ ಬರಬೇಕು, ಇಲ್ಲ ಆರ್ ಬರಬೇಕು, ಕ್ಯೂ ಮತ್ತು ಎಸ್ ಬರಲ್ಲ.
ಕ್ಯೂ ಮತ್ತು ಎಸ್ ಬರಲ್ಲ ಅಂದರೆ ಮೊದಲನೇ ಉತ್ತರ ಅಲ್ಲ, ಮೂರನೇ ಉತ್ತರ ಅಲ್ಲ, ಸರಿನಾ? ಅಂದರೆ ಎರಡು ಆಪ್ಷನ್ ರಿಮೂವ್ ಮಾಡ್ಕೋಬೋದು. ಕೊನೆಯಲ್ಲಿ ಕ್ಯೂ ಬರಬೇಕು ಇಲ್ಲ ಎಸ್ ಬರಬೇಕು. ಕೊನೆಯಲ್ಲಿ ಎಸ್ ಬಿಡಿ, ಅದು ಬೇಡ. ಕ್ಯೂ ಇದೆ, ಇಲ್ಲಿ ಎಸ್ ಇದೆ ನೋಡಿ. ಮೊದಲು ಆರ್ ಬರಬೇಕು ಇಲ್ಲ ಪಿ ಬರಬೇಕು. ಎರಡು ಆಪ್ಷನ್ನ ರಿಮೂವ್ ಮಾಡ್ಕೋಬೋದು, ಬಟ್ ಇನ್ನು ಉಳಿದಂಥ ಎರಡು ಆಪ್ಷನ್ನ ಈ ಛಂದಸ್ಸಿಗೆ ಅನುಗುಣವಾಗಿ ಗೆಸ್ ಮಾಡೋದು ಕಷ್ಟ. ಓಕೆ, ಮತ್ತು ಎರಡನೇ ಸಾಲು ಮತ್ತು ನಾಲ್ಕನೇ ಸಾಲು ಅದು ಕ್ಯೂ ಮತ್ತು ಪಿ ಇರಬೇಕು ಅಂದಾಗ ಕ್ಯೂ ಅಥವಾ ಎಸ್ ಇರಬೇಕು. ಇಲ್ಲಿ ಎಸ್ ಇದೆ, ಕ್ಯೂನು ಇದೆ. ಅಂದರೆ ನಾನು ಲಾಸ್ಟ್ ರನ್ನನ ಪದ್ಯವನ್ನು ಛಂದಸ್ಸಿಗೆ ಅನುಗುಣವಾಗಿ ಸಾಲ್ವ್ ಮಾಡಿದ್ನಲ್ಲ, ಆ ರೀತಿ ಇಲ್ಲಿ ಮಾಡೋಕ್ಕಾಗಲ್ಲ. ಆಗ ನೀವೇನು ಮಾಡಬೇಕಾಗತ್ತೆ, ಸ್ವಲ್ಪ ಆಪ್ಷನ್ 2 ಮತ್ತು 4ನ ಓದ್ಕೋಬೇಕಾಗುತ್ತೆ. 2 ನೋಡೋಣ. R 1, S 2, P 3, Q 4. Next option 4 ನೋಡ್ಕೊಳ್ಳಿ. P 1, Q 2, R 3, S 4. ಈ ಥರ ನೋಡಿಕೊಂಡಾಗ ನೀವು ಸ್ವಲ್ಪ ಅಲ್ಲಿ ಗೆಸ್ ಮಾಡಿ ಬರಿಬೋದು. ಅಲ್ಲಿ ಶಂಖಚಕ್ರವು ತೋರುವುದಿಲ್ಲ ಕೈ ಒಳಗೆ, ಸ್ವಲ್ಪ ಇದೊಂಚೂರು ಕಷ್ಟ, ಬಟ್ ಟ್ರೈ ಮಾಡ್ಬೋದು. ಟ್ರೈ ಮಾಡಿ ನೋಡೋಣ, ಇದ್ರ ಬಗ್ಗೆ ನಾಳೆ ಚರ್ಚೆ ಮಾಡೋಣ ಅಂತ. ಓಕೆ, ಕ್ಲಾಸ್ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಬೇರೆಯವರಿಗೂ ಕ್ಲಾಸ್ ನಡೀತಾ ಇದೆ ಅಂತ ಮಾಹಿತಿಯನ್ನು ತಿಳಿಸಿ. ನಾನು ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೊಟ್ಟಿದ್ದೀನಿ, ಜಾಯ್ನ್ ಆಗಿ. ನನ್ನ ಟೈಮಿಂಗ್ಸು 9 ಗಂಟೆಗೆ ಇರುತ್ತೆ ಸಂಜೆ, ಕೆಲವೊಂದು ಸರಿ ಬದಲಾವಣೆಗಳು ಆಗ್ತವೆ. ಲೈವ್ ಬಂದಂಥ ಎಲ್ರಿಗೂ, ರೆಕಾರ್ಡ್ ಕ್ಲಾಸ್ ಕೇಳುವಂಥ ಎಲ್ರಿಗೂ ಧನ್ಯವಾದಗಳು.